ಎಸ್ ವೀಕ್ಷಕರೇ, ಇದು ಏನಾಗಿದೆ ಅಂದರೆ ಬೈಕ್ ಲೋನಲ್ಲೇ ಬೈಕ್ ತೊಗೊಂಡಿದ್ದಾರೆ. ಸೊ ಬ್ಯಾಂಕಿಂದ ಲೋನ್ ತೊಗೊಂಡಿದ್ದಾರೆ. ಹಾಗೆ ಒಂದು 6 ತಿಂಗಳು ಅವ್ರ ಮನೆ ಹತ್ರ ಬಂದು ಅವ್ನು ಕಟ್ಟಿಸ್ಕೊಂಡು ಹೋದ್ನಂತೆ. ಕಟ್ಟಿಸ್ಕೊಂಡು ಹೋದ ನಂತರ ಅವನು ಕಟ್ಟಿಸ್ಕೊಂಡು ಹೋದಂಥ ವ್ಯಕ್ತಿ ಏನಿದ್ದಾನೆ ಅಂದರೆ ಫೋನ್ಪೇಗೆ ಹಾಕ್ಸ್ಕೊಂಡಿದ್ದಾನೆ. ಅವನು ವೈಯಕ್ತಿಕ ಖಾತೆ ಹಾಕ್ಸ್ಕೊಂಡು ಕೊನೆಗೆ ಅವ್ನು ಬ್ಯಾಂಕ್ಗೆ ದುಡ್ಡು ಕಟ್ಟಿಲ್ಲ. ಬ್ಯಾಂಕ್ಗೆ ದುಡ್ಡು ಕಟ್ಟಿಲ್ಲ ಅಂದ ಮಾತ್ರಕ್ಕೆ ಬ್ಯಾಂಕ್ನವರು ಇವ್ರಿಗೆ ತೊಂದರೆ ಕೊಡೋಕೆ ಶುರು ಮಾಡಿದ್ದಾರೆ. ಆಗ ಇವ್ರು ಗಾಬರಿ ಆಗಿದೆ, ನಾನು ದುಡ್ಡು ಕಟ್ಕೊಂಡು ಬಂದಿದ್ದೀನಿ, ಮನೆ ಹತ್ರ ಬಂದಂಥವ್ರಿಗೆ ನಾನು ಫೋನ್ಪೇಗೆ ದುಡ್ಡು ಕಟ್ಕೊಂಡು ಬಂದಿದ್ದೀನಿ, ಆದರೆ ನಾನು ಸಾಲ ಮುಗಿತಾ ಬಂತು, ಯಾಕೆ ಹಿಂಗೆ ಮಾಡ್ತೀನಿ ಅಂತ ಬ್ಯಾಂಕ್ನವ್ರು ಕೇಳ್ದಂಗೆ. ಇಂತಹ ಒಂದು ಸನ್ನಿವೇಶಗಳು ಅನೇಕರಿಗೆ ನಡೆದಿದೆ. ಸರ್, ಮನೆ ಹತ್ರ ಬಂದಾಗ ಫೋನ್ಪೇಗೆ ದುಡ್ಡು ಹಾಕಿದೀವಿ, ಆದರೆ ನಮ್ಮ ದುಡ್ಡು ಬ್ಯಾಂಕ್ಗೆ ಅವ್ರನ್ನ ತುಂಬೇ ಇಲ್ಲ. ಈಗ ಕೇಳಿದ್ರೆ ಬ್ಯಾಂಕ್ ಮ್ಯಾನೇಜರ್ ಕೂಡ ನಮಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ, ಅವ್ನ ಕೆಲಸ ಬಿಟ್ಟೋದ ಅಂತ ಹೇಳ್ತಾ ಇದ್ದಾರೆ ಅಂತ ತುಂಬಾ ಜನ ಕಾಲ್ ಮಾಡಿದ್ರು. ಆಕ್ಚುಲಿ ಇದು ರಿಯಲ್ ಮ್ಯಾಟ್ರ್ ಹೇಳ್ಬೇಕು ಅಂತಂದ್ರೆ, ಮನೆ ಹತ್ರ ಬಂದು ಏನು ವ್ಯಕ್ತಿ ದುಡ್ಡು ಕಟ್ಟಿಸ್ಕೊಂಡು ಹೋಗ್ತಾನೆ, ಆವಾಗ ದಯವಿಟ್ಟು ಅವನ ID ಕಾರ್ಡ್ನ ತಗೊಳ್ಳಿ, ಅವನ ID card ತಗೊಳ್ಳಿ, ಅವನ ಫೋಟೋನು ತಗೊಳ್ಳಿ, ಸಾಧ್ಯ ಆದ ಒಂದು ವಿಡಿಯೋನು ಕೂಡ ಮಾಡ್ಕೊಳ್ಳಿ. ಯಾಕೆಂದ್ರೆ ಅವನು ಯಾವ ಸಂಸ್ಥೆಯಿಂದ ಬಂದ ಅಂತ ಅನ್ನೋದು ನಿಮಗೂ ಕೂಡ ಗೊತ್ತಾಗಬೇಕು. ಅವನು ರೆಗ್ಯುಲರ್ ಆಗಿ 1 ವರ್ಷದಿಂದ ಬರ್ತಾ ಇದ್ದಾನೆ, 2 ವರ್ಷದಿಂದ ಬರ್ತಾ ಇದ್ದಾನೆ, ಆ ನಂಬಿಕೆನ ದಯವಿಟ್ಟು ಬಿಟ್ಬಿಡಿ. ಇದು ದುಡ್ಡಿನ ವಿಷಯ. ಮನೆ ಹತ್ರ ಯಾರೇ ಈಗ ನೋಡಿ, ಅವನು ಕೆಲಸ 1-2 ವರ್ಷ ಕೆಲಸ ಮಾಡ್ತಾ ಇರ್ತಾನೆ. ಇದೇ ಥರ ಈಗ ಕೆಲವರೆಲ್ಲ ನನಗೆ ಫೋನ್ ಮಾಡೋದು ಹೇಗೆ ಅಂತಂದರೆ, ನಾನು ಅವನಿಗೆ ಹಣ ಕಟ್ಕೊಂಡು ಬಂದಿದ್ದೀನಿ, ನನ್ನ ಹಣ ನಾನು ಬ್ಯಾಂಕಿಗೆ ಕಟ್ಟಿಲ್ಲ ಸರ್, ಈಗ ನಾನು ಬ್ಯಾಂಕ್ ಹತ್ರ ಹೋದಾಗ ಬ್ಯಾಂಕ್ ಮ್ಯಾನೇಜರ್ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತ ಕೇಳ್ತಿದ್ರೆ, ಹಾಗೆ ಅವನ ಮೇಲೆ ಹಾಗೆ ಅವನು ಈ ಕೆಲಸ ಬಿಟ್ಟು ಹೋದ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಅವರು ನಮಗೆ ರೆಸ್ಪಾಂಡ್ ಮಾಡ್ತಾ ಇಲ್ಲ ಅಂತ ಎಷ್ಟೋ ಜನ ನನಗೆ ವೈಯಕ್ತಿಕವಾಗಿ ನನಗೆ ಕಾಲ್ ಮಾಡಿ ಮಾತಾಡಿದ್ರು. ಪೊಲೀಸ್ ಸ್ಟೇಷನ್ಗೆ ಹೋದ್ರು ಕೂಡ ಕೆಲವೊಂದ್ಸಲ ಈ ಥರ ಕೇಸ್ಗಳು ತಗೊಳ್ಳಲ್ಲ. ಹಾಗೆ ಕೆಲವು ಬ್ಯಾಂಕ್ ಮ್ಯಾನೇಜರ್ಗಳು ಡಬಲ್ ಗೇಮ್ ಮಾಡ್ತಾರೆ ಈ ಥರ. ಮೋಸ್ಟ್ಲಿ ಇವರೇ ಕಳಿಸಿರ್ತಾರೋ, ಏಜೆನ್ಸಿ ಮುಖಾಂತರ ಬಂದಿದ್ರು ಕೂಡ ಇವರೇ ಕಳಿಸಿರ್ತಾರೋ, ಏನು ಮಾಡಿರ್ತಾರೋ ಅದು ಗೊತ್ತಿರಲ್ಲ. ಅದಕ್ಕೋಸ್ಕರ ಬಂದಂಥ ವ್ಯಕ್ತಿದು ಫೋಟೋ, ID card ಎಲ್ಲವನ್ನು ಕೂಡ ತೆಗೆದುಕೊಳ್ಳಿ. ಹಾಗೆ ಬ್ಯಾಂಕ್ಗೂ ಕೂಡ ವಿಚಾರಿಸಿ, ಅದು ಕೂಡ ಒಂದು ವಾಯ್ಸ್ ರೆಕಾರ್ಡೋ ಏನೋ ಒಂದು ರೆಕಾರ್ಡ್ ಮಾಡಿ ಇಟ್ಕೊಳ್ಳಿ. ನೋಡಿ ಸರ್, ಈ ವ್ಯಕ್ತಿ ಬಂದು ನಮ್ಮ ಮನೆ ಹತ್ರ ಬಂದಿದ್ದಾನೆ, ಆ ವ್ಯಕ್ತಿ ನಿಮ್ಮ ಬ್ಯಾಂಕ್ ಅವನೇನಾ, ಈ ನಂಬರ್ಗೆ ಸ್ಕ್ಯಾನ್ ಮಾಡು ಅಂತ ಹೇಳ್ತಾನೆ, ಆ ನಂಬರ್ಗೆ ಸ್ಕ್ಯಾನ್ ಮಾಡಬಹುದಾ, ಈ ಹಣ ಬಂದರೆ ಅದು ನಿಮ್ಮ ಬ್ಯಾಂಕ್ಗೆ ಬರುತ್ತಾ ಅಂತ. ಯಾಕೆಂದ್ರೆ ನೀವು 5-6 ತಿಂಗಳಿಂದ ಕಟ್ಟಿರ್ತಿರಲ್ಲ ಏನು ಹಣ, ಅದು ಬ್ಯಾಂಕ್ಗೆ ಹೋಗಿರಲ್ಲ. ಚೆಕ್ ಬೌನ್ಸ್ಗಳ ಕೆಲವೊಂದ್ಸಲ ಆಗಿರುತ್ತೆ, ಸಿಬಿಲ್ ಸ್ಕೋರ್ ಡೌನ್ ಆಗಿರುತ್ತೆ. ನೆಕ್ಸ್ಟ್ ನಿಮ್ದೇನು EMI ಮುಗಿತಾ ಬರ್ತಿದ್ದ ಹಾಗೆ ಮತ್ತೆ ನಿಮ್ಗೊಂದು ನೋಟಿಸ್ ಕೊಡ್ತಾರೆ, ನೀವು ದುಡ್ಡೇ ಕಟ್ಟಿಲ್ಲ ಅಂತ ಹೇಳ್ಬಿಡ್ತಾರೆ. ಆಗ ನೀವೇನು ಮಾಡ್ತೀರಲ್ಲ, 5-6 ತಿಂಗಳು ಇಲ್ಲಿ ಕಟ್ಕೊಂಡು ಬಂದಿರ್ತೀರಲ್ಲ, ಸೊ ಯಾರನ್ನ ಹಿಡ್ಕತ್ತೀರ ನೀವು ಅವಾಗ? ಯಾವ ವ್ಯಕ್ತಿ ಮೇಲೆ ಕಂಪ್ಲೇಂಟ್ ಕೊಡ್ತೀರಾ? ಒಂದು ಫೋಟೋ ತೊಗೊಂಡಿರಲ್ಲ, ಅವ್ನ ಮನೆ ಹತ್ರ ಬಂದಾಗ ID card photo ತೊಗೊಂಡಿರಲ್ಲ, ಅವ್ನ ವಿಡಿಯೋಗಳು ತೊಗೊಂಡಿರಲ್ಲ. ನೀವು ನಮಗೆ ಕಂಪ್ಲೇಂಟ್ ಮಾಡಿದಾಗಲೂ ಕೂಡ ನಮ್ಗೆ ಯಾವುದೇ ಮಾಹಿತಿ ಇರಲ್ಲ. ಹಾಗಾಗಿ ಕೆಲವೊಂದು ಬ್ಯಾಂಕ್ಗಳಲ್ಲಿ ರೆಸ್ಪಾಂಡ್ ಮಾಡಲಿಲ್ಲ ಅಂತಂದಾಗ ಆ ವ್ಯಕ್ತಿ ಮೇಲೆ ನಾವು ಕಂಪ್ಲೇಂಟ್ ಕೊಡ್ಬೋದು. ಏಜೆನ್ಸಿ ಕೂಡ ನೇಮಿಸಿರ್ತಾರೆ ಅಂತ ವ್ಯಕ್ತಿಗಳನ್ನ. ಯಾವ ಏಜೆನ್ಸಿಯವರು ಯಾವ ವ್ಯಕ್ತಿಯನ್ನ ನೇಮಿಸಿರ್ತಾನೆ ಆ ವ್ಯಕ್ತಿ ಈ ಡೀಟೇಲ್ ಕೂಡ ಬ್ಯಾಂಕ್ನಲ್ಲಿರುತ್ತೆ. ಬ್ಯಾಂಕ್ ಮ್ಯಾನೇಜರ್ ಸುಳ್ಳು ಹೇಳೋಂಗಿಲ್ಲ, ನಮ್ಮ ಹುಡುಗ ಅಲ್ಲ ಅವನು, ಅವನು EMI ಕಟ್ಟಿಸ್ಕೊಳಕ್ ಬಂದಿಲ್ಲ, ಅವನು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನೀವು ಯಾರು ಫೋನ್ ಪೇ ಹಾಕಿದ್ರೋ ಗೊತ್ತಿಲ್ಲ ಅಂತ ಹೇಳಿದರೆ ಕೆಲವೊಂದು ಬ್ಯಾಂಕ್ ಮ್ಯಾನೇಜರ್ಗಳು. ಅದರ ಆ ಥರ ಎಲ್ಲ ಮಾಡೋ ಹಂಗಿಲ್ಲ.
ಅದಕ್ಕೋಸ್ಕರ ಹೇಳಿದ್ದು, ಅವ್ನ ಮನೆ ಹತ್ರ ಬಂದು ಫೋನ್ ಪೇಗೆ ಅವ್ನು ಹಾಕ್ಸ್ಕೊಂಡ ಅಥವಾ ಯಾವುದೋ ಒಂದು ಡಿಜಿಟಲ್ ಮೀಡಿಯಾ ಡಿಜಿಟಲ್ಗೆ ಅವ್ನು ಹಾಕ್ಸ್ಕೊಂಡ ಅಂತಂದರೆ ಫಸ್ಟು ಬ್ಯಾಂಕಿಗೆ ಕಾಲ್ ಮಾಡಿ, ಈತ ನಿಮ್ಮ ವ್ಯಕ್ತಿನೇನಾ, ಮನೆ ಹತ್ರ ಬಂದಿದ್ದಾನೆ ಅಂತ. ಅವ್ನು ಬಂದಾಗೆಲ್ಲ ಬೇಕಾದ್ರೆ ಫೋಟೋ ತೊಗೊಳ್ಳಿ. ಯಾಕೆಂದ್ರೆ ಅವರು ಕೂಡ ನಿಯತ್ತಾಗಿರ್ಬೇಕು, ನೀವು ನಿಯತ್ತಾಗಿ ಕಟ್ತಾ ಇರ್ಬೇಕಲ್ವಾ. ಕೆಲವೊಂದು ಬ್ಯಾಂಕ್ಗಳವರು, ಬ್ಯಾಂಕ್ ಮ್ಯಾನೇಜರ್ಗಳವರು ಮೋಸ ಮಾಡ್ತಿದ್ದಾರೆ ಈ ವಿಷಯದಲ್ಲಿ. ಅವ್ನು ನಮ್ಮ ಕಡೆಯವನಲ್ಲ, ನಮ್ಗೆ ಆ ದುಡ್ಡು ಬಂದಿಲ್ಲ, ನಮಗೋದಕ್ಕೂ ಸಂಬಂಧ ಇಲ್ಲ, ನೀವು ಬೇಕಾದ್ರೆ ಕಂಪ್ಲೇಂಟ್ ಕೊಟ್ಕೋಗಿ ಅಂತ ಹೇಳಿದಂಥ ಬ್ಯಾಂಕ್ ಮ್ಯಾನೇಜರ್ಗಳು ತುಂಬ ಇದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಸೊ ಮನೆ ಹತ್ರ ಅವನು EMI ಕಟ್ಟಿಸ್ಕೊಳ್ಳೋಕೆ ಏನಾದರೂ ಬಂತು ಅಂತಂದರೆ ದಯವಿಟ್ಟು ಒಂದು ID card, ಒಂದು ಫೋಟೋನ ತೊಗೊಳ್ಳಿ. ಸೊ ಸಂಬಂಧಪಟ್ಟ ಬ್ಯಾಂಕ್ ಅವರು ಕೂಡ ಮಾತಾಡಿ. ಬ್ಯಾಂಕ್ ಅವ್ರಿಗೆ ಮಾತಾಡಿದಾಗ ಅಟ್ಲೀಸ್ಟ್ ನಿಮ್ಮೊಂದು ವಾಯ್ಸ್ ರೆಕಾರ್ಡರು ಮಾಡಿ ಇಟ್ಕೊಳ್ಳಿ, ಹೌದಪ್ಪ ಅವ್ನು ನಮ್ಮವನೇ, ನಮ್ಮ ಸಂಸ್ಥೆಯವನೇ, ನಾವೇ ಕಳಿಸಿರೋದು ಅಂತಲೂ ಕೂಡ ಇರಲಿ. ಯಾಕೆಂದರೆ ಅವ್ನಿಗೆ ಯಾವ ಏಜೆನ್ಸಿ ಅವ್ರು ನೇಮಿಸಿರ್ತಾರೆ ಆ ಏಜೆನ್ಸಿಯವರು ಕೂಡ ನೀವು ತಿಳ್ಕೊಬೇಕಾಗತ್ತೆ. ಏಕಾಏಕಿ ನೀವು ಸ್ಟೇಷನ್ಗೆ ಮೋಸ ಹೋದ ತಕ್ಷಣ, ಸ್ಟೇಷನ್ಗೆ ಹೋದ ತಕ್ಷಣ ಸ್ಟೇಷನ್ ಕಂಪ್ಲೇಂಟ್ ತೊಗೊಬಿಡ್ತಾರೆ ಅಂತ ಅಲ್ಲ. ಕೆಲವು ಸಲ ಸಿವಿಲ್ ಈ ಥರ ಕೇಸಸ್ಸಲ್ಲಿ ಸ್ಟೇಷನ್ ಅವ್ರು ಕಂಪ್ಲೇಂಟ್ ತೊಗೊಳಲ್ಲ. ಆದರೆ ಮೋಸ ಹೋಗಿದ್ದಕ್ಕೆ ಸ್ಟೇಷನ್ ಅವರು ಕಂಪ್ಲೇಂಟ್ ತೊಗೋಬೇಕು. ಆದರೆ ಕೆಲವೊಂದು ಪೊಲೀಸುಗಳು ತೊಗೊಳಲ್ಲ. ಅದಕ್ಕೋಸ್ಕರ ನಿಮ್ಮ ಎಚ್ಚರಿಕೆಯಲ್ಲಿ ನೀವಿರಿ. ಅಥವಾ ಅವ್ರು ಕಂಪ್ಲೇಂಟ್ ತೊಗೊಳ್ತಾರೆ ಪೊಲೀಸರು ಅನ್ನೋದಾದಾಗ ನೀವಾಗ ಇದ್ರ ಡಾಕ್ಯುಮೆಂಟ್ ಯಾರು ಕೊಡ್ಬೋದಲ್ಲ, ನೋಡಿ ಸರ್ ಅವನು ಇದೇ ಕಂಪನಿಯವನು, ಇದೇ ಬ್ಯಾಂಕ್ ಮ್ಯಾನೇಜರ್ ಸುಳ್ಳು ಹೇಳ್ತಾ ಇದ್ದಾನೆ, ಬ್ಯಾಂಕ್ ಮ್ಯಾನೇಜರ್ ನಮ್ಮವನಲ್ಲ ಅಂತ ಹೇಳ್ತಿದ್ರೆ, ಆದರೆ ಬ್ಯಾಂಕ್ ಮ್ಯಾನೇಜರ್ ಹತ್ರ ನಾನು ಮಾತಾಡಿದ್ರಿ, ಇವರು ನಮ್ಮವರೇ, ಅದು ನಮ್ಮ ನಂಬರೇ, ನಮ್ಮ ಅಕೌಂಟ್ಗೆ ಬರುತ್ತೆ, ನಮ್ಮ ಬ್ಯಾಂಕ್ಗೆ ಹಣ ಬರುತ್ತೆ ಅಂತ ಅವರೇ ಹೇಳಿದರೆ ಅಂತ ನೀವು ರೆಕಾರ್ಡಾರು ತೋರಿಸ್ಬೋದು. ಯಾಕೆ ದುಡ್ಡಿನ ವಿಷಯ ರೀ, ತಲೆ ತಿರುಗ್ಬಿಡುತ್ತೆ ಕೆಲವ್ರಿಗೆ. ಹೆಂಗೆ ಬೇಕಾದ್ರೆ ಎತ್ಕೊಂಡು ಎಸ್ಕೋಪ್ ಆಗ್ಬಿಟ್ರೆ ಏನು ಮಾಡೋದು? ಹಾಗೆ ಅನೇಕರು ಕೂಡ ಈ ವಿಷಯದಲ್ಲಿ ದುಡ್ಡನ್ನು ಕಳ್ಕೊಂಡಿದ್ದೆ ಆದರೆ, ಅಥವಾ ಮುಂದೆ ಏನಾದರೂ ಕಳ್ಕೊಳ್ತೀವಿ ಅನ್ನೋದ್ರಿಂದ ಏನಾದರೂ ನಿಮ್ಗೆ ಡೌಟ್ ಏನಾದ್ರು ಇದ್ರು, ಈಗಲೂ ಅವ್ರ ಮನೆ ಹತ್ರ ಯಾರು ಬರ್ತಾರೋ, ಯಾವ ವ್ಯಕ್ತಿ ಬರ್ತಾರೋ ಆ ವ್ಯಕ್ತಿದು ID ಕಾರ್ಡ್ನ ಫೋಟೋ ತಗೊಳ್ಳಿ, ಯಾವುದಕ್ಕೂ ಸೇವ್ ಮಾಡಿ ಇಟ್ಕೊಂಡಿರಿ. ಮೊಬೈಲ್ ಇದೆ ರೀ, ಇವಾಗೆಲ್ಲ ಡಿಜಿಟಲ್ ಮೀಡಿಯಾ ಇದೆ, ಮೊಬೈಲ್ ಇದೆ, ಒಂದು ಕಡೆ ಸೇವ್ ಮಾಡಿ ಇಟ್ಕೊಳ್ಳಿ ಇದೇ ವ್ಯಕ್ತಿ ಅಂತ. ಅವನ ಹತ್ರ ಮಾತಾಡೋದು ಕೂಡ ಒಂಥರ ವಿಡಿಯೋ ಮಾಡಿ ಇಟ್ಕೊಳ್ಳಿ. ಅಕಸ್ಮಾತ್ ಅವ್ನು ದುಡ್ಡೆಲ್ಲ ಎತ್ಕೊಂಡು ಎಸ್ಕೇಪ್ ಆಗೋದಾಗ ಏನು ಮಾಡ್ತೀರಾ? ಬ್ಯಾಂಕ್ ಮ್ಯಾನೇಜರು ನಮ್ಮವನ್ನೆಲ್ಲ ಅಂದ್ಬಿಟ್ರೆ ಅಲ್ಲ, ಬ್ಯಾಂಕಿನಲ್ಲಿ ಅವ್ನ ಡೀಟೇಲ್ಸ್ ಎಲ್ಲ ಇರುತ್ತೆ, ಸುಮ್ಮನೆ ಮನೆ ಹತ್ರ ಕಳಿಸಲ್ಲ, ಎಲ್ಲ ಡೀಟೇಲ್ಸ್ ಎಲ್ಲ ಇರುತ್ತೆ. ಹೇಳಿದ್ದು ಈ ಥರ ಎಲ್ಲ ಆಗಬಾರ್ದು.
ಕಾಲ್ ಮಾಡಿದ್ರು ಇವಾಗ, ಜಸ್ಟ್ ಒಂದು 5 ಮಿನಿಟ್ಸ್ ಆಯ್ತು ಅಷ್ಟೇ ಮಾತಾಡಿ ನಾನು ಅವ್ರ ಹತ್ರ.
ಓಕೆ, ಏನಂದ್ರು?
2 ಡೇಸ್ ಅಲ್ಲಿ ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಹೇಳಿದಾರೆ.
ಅಂದರೆ ನೀವು ಯಾರಿಗೆ ಹಣ ಕೊಟ್ಟಿದ್ರಿ ಅವನು ಬ್ಯಾಂಕಿಗೆ ತುಂಬಿಲ್ಲ ಹಂಗಾದ್ರೆ?
ಹಾ, ತುಂಬಿಲ್ಲ. ಅವರೇ ಕಾಲ್ ಮಾಡಿದಿತ್ತು. ಅವ್ರ ಏಜೆನ್ಸಿ ಕಡೆಯಿಂದ ನಾನು ಬ್ಯಾಂಕ್ ಕಂಪ್ಲೇಂಟ್ ಮಾಡಿದ್ದೆ.
ಹಾಂ,
ಬ್ಯಾಂಕ್ ಕಡೆಯಿಂದ ಅವ್ರ ಏಜೆನ್ಸಿ ಅವ್ರು ಫೋನ್ ಮಾಡಿ ಇವಾಗ ಯಾರ ಹತ್ರ ಅಮೌಂಟ್ ತಗೊಂಡ್ ಹೋಗಿದ್ರು ಅವ್ರ ಕಡೆಯಿಂದ ನನಗೆ ಫೋನ್ ಮಾಡಿಸಿದ್ದಾರೆ.
ಹ್ಞೂ. ಓ, ಅವ್ರ ಕಡೆಯಿಂದ ಫೋನ್ ಮಾಡ್ಸಿ, ಏಜೆನ್ಸಿ ಅವ್ರ ಕಡೆಯಿಂದ.
ಅವ್ರ ಕಡೆಯಿಂದಾನೇ ಫೋನ್ ಮಾಡಿದ್ರು.
ಹ್ಞೂ
ನಾನು ಮಾತಾಡ್ದೆ ಇವಾಗ ಅವ್ರ ಹತ್ರ ಜಸ್ಟ್, ಯಾಕೆ ಸರ್ ಈ ತರ ಮಾಡಿದ್ರಿ ಅಂತೆಲ್ಲ ಮಾತಾಡ್ದೆ.
ಹ್ಞೂ
ಆದ್ರಿಂದ ಇಲ್ಲ ಸರ್, ಒಂದು 2 ಡೇಸ್ ನನ್ನ ಮಗಳು ಸ್ವಲ್ಪ ICU ಇದ್ದಾಳೆ, ಅದಕ್ಕೋಸ್ಕರ ಫೋನ್ ರಿಸೀವ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಅಮೌಂಟ್ ಪ್ರಾಬ್ಲಮ್ ಇತ್ತು, ದಯವಿಟ್ಟು ನಾನು 2 ಡೇಸ್ ಟೈಮ್ ಕೊಡಿ, ನಾನೆಲ್ಲ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ಇವಾಗ ಮಾತಾಡಿದ್ರೆ.
ಹ್ಞೂ.
ಅವ್ರು ಮಾತಾಡೋದು ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದೀನಿ ನಾನು.
ಅಲ್ಲ ಸರ್, ಈಗ ಬ್ಯಾಂಕ್ನವರು ನಂಬಿಕೆ ಇಟ್ಟು ಅಥವಾ ಏಜೆನ್ಸಿಯವರು ನಂಬಿಕೆ ಇಟ್ಟು ನಿಮ್ಗೆ ಕಳಿಸಿರ್ತಾರೆ EMI ಕಟ್ಟಿಸ್ಕೊಂಬ ಅಂತ. ಅದನ್ನು ತೊಗೊಂಡೋಗಿ ಬ್ಯಾಂಕಿಗೆ ತುಂಬಬೇಕು, ಇಲ್ಲ ನಿಮಗೆ ಸಿಬಿಲ್ ಸ್ಕೋರು ಕೂಡ ಪ್ರಾಬ್ಲಮ್ ಆಗುತ್ತೆ, ನಿಮ್ಮ ಸಾಲಕ್ಕೂ ಮತ್ತಷ್ಟು ಬಡ್ಡಿ ಆಗುತ್ತಲ್ವಾ ಈ ಥರ ಎಲ್ಲ ಮಾಡೋದ್ರಿಂದ.
ಹೌದು
ಹ್ಞೂ
ಅದೆಲ್ಲ ಎಕ್ಸ್ಪ್ಲೇನ್ ಮಾಡಿದೀನಿ ಸರ್ ಅವ್ರಿಗೆ.
ಅದಕ್ಕೆ ಮನೆ ಹತ್ರ ಬಂದಾಗ ಯಾರೋ ವ್ಯಕ್ತಿಗಳು ಕರೆಸಿದಾಗ ಅವ್ರದ್ದು ID ಕಾರ್ಡ್ನ ಫೋಟೋ ತೊಗೊಳ್ಳಿ ಅಂತ ಹೇಳೋದು ಅದನ್ನೇ. ID card ತೊಗೋಬೇಕು, ಅವನು ಪೂರ್ತಿ ವಿಡಿಯೋ ಕಾಲ್ ಮಾಡ್ಕೋಬೇಕು ಅವಾಗ.
ಇಲ್ಲ,
ಯಾಕಂದರೆ ಈ ಥರದ ಅನೇಕ ಉದಾಹರಣೆಗಳಾಗಿದೆ, ಅದಕ್ಕೆ ಕೇಳಿದ್ದು.
ಹೌದು, ಇಲ್ಲ, ಈ ಸತಿ ಹೇಳಿದೀನಿ ನಾನು ಬ್ಯಾಂಕ್ ಅವ್ರಿಗೆ, ಏನೇ ಇದ್ರು ನೇರವಾಗಿ ನನಗೆ ಲಿಂಕ್ ಕಳ್ಸ್ಕೊಡಿ, ಇನ್ನಿರೋದು 6 EMI ಅಷ್ಟೇ, ಅದೇನಿದ್ರು ನಾನು ರಿಟರ್ನ್ ಬ್ಯಾಂಕ್ಗೆ ಪೇ ಮಾಡ್ತೀನಿ ಅಂತ ಹೇಳಿದ್ದೀನಿ ಡೈರೆಕ್ಟ್.
ಹ್ಞೂ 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 ಹಂಗಾರೆ ಇಷ್ಟು ದಿನ ನೀವು ಕಟ್ಟಿಲ್ಲ ಅಂತ ತೋರಿಸ್ತಿದ್ದು ಅದೇನಾಯ್ತು ಅಂದ್ರೆ ಬಡ್ಡಿ ಸಮೇತ ತಗೋತಾರಾ ಹೆಂಗೆ ಅದು?
ಇಲ್ಲ, ಅದು ಎಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದಾರೆ, ಬ್ಯಾಲೆನ್ಸ್ ಇದ್ದಿದ್ದೆಲ್ಲ
ಮಾಡ್ಕೊಟ್ಟಿದ್ದಾರಾ? ಅಂದ್ರೆ ಬ್ಯಾಂಕ್ನವ್ರು ಅವ್ರ ಹತ್ರ ವಸೂಲಿ ಮಾಡ್ಕೊಂಡಿದ್ದಾರೆ.
ಮಾಡ್ಕೊಂಡಿದ್ದಾರೆ ಮಾಡ್ಕೊಂಡಿದ್ದಾರೆ.
ಅದಕ್ಕೆ ಏಜೆನ್ಸಿ ಅವರು ಇಂಥ ವ್ಯಕ್ತಿಗಳನ್ನ ತಗೋಬೇಕಂತಂದ್ರೆ ಏಜೆನ್ಸಿ ಅವರು ಕೂಡ ಯೋಚನೆ ಮಾಡಬೇಕು. ಈಗ ನೀವು ಅಷ್ಟೇ, ಈಗ ನಿಮಗೂ ಕೂಡ ಒಂದು ಪಾಠನೇ.
ಹೌದು ಸರ್,
ಮುಂದೆ ಯಾವುದೇ EMI ತೊಗೊಂಡ್ರು ಕೂಡ ಮನೆ ಹತ್ರ ಯಾರಾದರೂ ಬಂದರೆ ಫಸ್ಟ್ ಅವ್ನ ID card, ಅವ್ನ ಫೋಟೋ, ವಿಡಿಯೋ ಎಲ್ಲ ಮಾಡಿ ಇಟ್ಕೊಳ್ಳಿ.
ಹೌದು
ಯಾಕಂದ್ರೆ ಯಾರನ್ನು ಕರ್ಸೋದು ಅವ್ನ ಕೆಲಸ ಬಿಟ್ಟು ಹೋದಾಗ, ಈ ಕಡೆ ಕೆಲವೊಂದು ಬ್ಯಾಂಕ್ಗಳಲ್ಲಿ ಹಂಗಾಗಿದೆ ಸರ್, ನಮ್ಗೆ ಗೊತ್ತೇ ಇಲ್ಲ ಅವ್ನ ಕೆಲಸ ಬಿಟ್ಟು ಹೋಗಿದ್ದಾನೆ, ನಮ್ಗೆ ಗೊತ್ತಕ್ಕೂ ಸಂಬಂಧ ಇಲ್ಲ ಅಂತ ಹೇಳಿದ್ದು ಉಂಟು.
ಹೌದು.
ಅದಕ್ಕೆ ಹೇಳಿದ್ದು.
ನಮ್ಮ ಕಡೆಯಿಂದನೂ ತಪ್ಪಾಗಿದೆ. ಏನಾಗ್ಬೇಕಂದ್ರೆ ನಮ್ಗೆ ಅಕಸ್ಮಾತ್ EMI ಕಟ್ಟೋದು ಬ್ಯಾಂಕ್ ಕ್ಲೋಸ್ ಆದಾಗ ನಾವು ಡೈರೆಕ್ಟ್ ಬ್ಯಾಂಕ್ ಹತ್ರನೇ ಹೋಗಿ ಬ್ಯಾಂಕ್ಗೆ ಡೈರೆಕ್ಟ್ ಕಟ್ಟೋ ಥರ ನಾವು ಮಾಡ್ಕೊಬೇಕಾಗಿತ್ತು.
ಹ್ಞೂ ಮಾಡ್ಕೋಬೇಕಾಗಿತ್ತು. ಅಲ್ಲ ಇಲ್ಲ, ಕೆಲವೊಂದ್ಸಲ ನೀವು ಬ್ಯಾಂಕ್ ಹತ್ರ ಹೋಗೋಕ್ಕಾಗಲ್ಲ ಅಂದ್ರೆ ಅವರು ಅವರ ಸಬಾರ್ಡಿನೇಟ್ಸ್ ಯಾರಾದರೂ ಕಳಿಸ್ತಾರೆ. ಕಳಿಸ್ದಾಗ ಆದರೂ ಕೂಡ ಈಗ ಅವರ ವೈಯಕ್ತಿಕವಾಗಿ ಖಾತೆಗೆ ಹಾಕೋತಿದ್ರ ಈ ದುಡ್ಡು ಅವ್ರ ಬ್ಯಾಂಕಿಗೆ ಹೋಗ್ತಿದ್ದ, ಅದೆಲ್ಲ ನೋಡ್ಕೊ ಚೆಕ್ ಮಾಡ್ಕೋಬೇಕು.
ಹೌದು, ತಪ್ಪಾಗಿದೆ ಸರ್, ನಮ್ಮ ಕಡೆ ತಪ್ಪಾಗಿದೆ. ಇಟ್ಕೊಂಡಿದೀವಿ. ನೆಕ್ಸ್ಟ್ ಇದು ಕ್ಲಿಯರ್ ಮಾಡಿದ್ಮೇಲೆ ಮತ್ತೆ ಆ ಥರ ತಪ್ಪು ಮಾಡೋದಕ್ಕೆ ಹೋಗಲ್ಲ.
ಸರಿ, ಓಕೆ. Wrightnews ನೋಡ್ತಾ ಇದ್ರಾ?
ನಾನ್ ನೋಡ್ತಾ ಇದ್ದೀನಿ ಸರ್, ಫಾಲೋ ಅಪ್ ಮಾಡ್ತಾನೆ ಇದ್ದೀನಿ ನಿಮ್ದು ಎಲ್ಲಾನು ನಾನು.
ಹ್ಞೂ
ಅದಕ್ಕೆ ನಾನು ಸುಮಾರು ದಿವಸದಿಂದ ನಿಮ್ಮ ನಂಬರ್ ಸೇವ್ ಮಾಡ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಎಮರ್ಜೆನ್ಸಿ ಯಾವಾಗಾದ್ರೂ ನಿಮ್ಗೆ ಕಾಲ್ ಮಾಡಿ ಏನಾದ್ರು ಪರ್ಸನಲ್ ಪ್ರಾಬ್ಲಮ್ಸ್ ಇದ್ರೆ ಹೇಳೋಣ ಅಂತ ಅಂದ್ಬಿಟ್ಟು ನಾವು ರೆಗ್ಯುಲರ್ ಆಗಿ ನೋಡ್ತಾನೆ ಇದೀವಿ ನಿಮ್ದೆಲ್ಲ.
ಹ್ಞೂ ಖಂಡಿತ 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 ಮಾಡಿ. ಹಾಂ, ಬ್ಯಾಂಕ್ ಅವ್ರು ರೆಸ್ಪಾಂಡ್ ಮಾಡಿದ್ರಲ್ವಾ ಇವಾಗ?
ಮಾಡಿದ್ದಾರೆ ಸರ್, ಮಾಡಿದಾರೆ.
Good sir, good sir, good sir. ಹಾಂ, thank you. God bless, God bless sir.
Okay, thank you.
Okay, ಇನ್ಮೇಲಾದರೂ ಮನೆ ಹತ್ರ ಬಂದು ಹಣ ಕಟ್ಟಿಸ್ಕೊಳ್ಳೋಕೆ ಬಂದಾಗ ಎಚ್ಚರಿಕೆಯಿಂದ ಇರಿ.
ಇದು wrightnews.